ಪ್ರಾಚೀನ ಕಾಲದಲ್ಲಿ ಬಲಿ ಚಕ್ರವರ್ತಿ ಒಬ್ಬ ಬಲಿಷ್ಠ, ಧರ್ಮನಿಷ್ಠ ಮತ್ತು ಉದಾರ ರಾಕ್ಷಸ ರಾಜನಾಗಿದ್ದನು. ಅವನ ತ್ಯಾಗ ಮತ್ತು ಸದ್ಗುಣಗಳಿಂದಾಗಿ ಮೂರು ಲೋಕಗಳ ಮೇಲೆ ಅವನ ಅಧಿಕಾರ ಹೆಚ್ಚುತ್ತಿತ್ತು. ದೇವರುಗಳು ಭಯಭೀತರಾಗಿ ರಕ್ಷಣೆಗಾಗಿ ವಿಷ್ಣುವನ್ನು ಪ್ರಾರ್ಥಿಸಿದರು. ನಂತರ ವಿಷ್ಣು ವಾಮನನ ರೂಪವನ್ನು ಧರಿಸಿದನು, ಒಬ್ಬ ಚಿಕ್ಕ ಬ್ರಾಹ್ಮಣ ಹುಡುಗನಾಗಿ. ವಾಮನನು ರಾಜ ಬಲಿಯ ಯಜ್ಞವನ್ನು ತಲುಪಿ ದಾನ ಕೇಳಲು ಪ್ರಾರಂಭಿಸಿದನು. ಬಲಿ ಹೇಳಿದನು, ಮಗನೇ, ನಿನಗೆ ಏನು ಬೇಕಾದರೂ ಕೇಳು. ವಾಮನನು ಮುಗುಳ್ನಗುತ್ತಾ, ನನಗೆ ಕೇವಲ ಮೂರು ಹೆಜ್ಜೆ ಭೂಮಿ ಬೇಕು. ಬಲಿ ಮುಗುಳ್ನಗುತ್ತಾ ತನ್ನ ಮಾತನ್ನು ಕೊಟ್ಟನು. ನಂತರ ವಾಮನನು ದೈತ್ಯ ರೂಪಕ್ಕೆ ರೂಪಾಂತರಗೊಂಡನು. ಮೊದಲ ಹೆಜ್ಜೆಯಲ್ಲಿ ಅವನು ಭೂಮಿಯನ್ನು ಅಳೆದನು. ಎರಡನೆಯ ಹೆಜ್ಜೆಯಲ್ಲಿ ಆಕಾಶವನ್ನು ಅಳೆದನು. ಈಗ ಮೂರನೆಯ ಹೆಜ್ಜೆಗೆ ಸ್ಥಳವಿರಲಿಲ್ಲ. ರಾಜ ಬಲಿ ವಿನಮ್ರವಾಗಿ ತನ್ನ ತಲೆಯನ್ನು ಮುಂದಕ್ಕೆ ಇರಿಸಿ, ದೇವರೇ, ದಯವಿಟ್ಟು ನಿನ್ನ ಮೂರನೆಯ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇರಿಸಿ ಎಂದು ಹೇಳಿದನು. ವಿಷ್ಣು ಸಂತೋಷಗೊಂಡು ಅವನನ್ನು ನರಕಲೋಕದ ಅಧಿಪತಿಯನ್ನಾಗಿ ಮಾಡಿದನು. ವಿಷ್ಣು ಯಾವಾಗಲೂ ಅವನ ದ್ವಾರಪಾಲಕನಾಗಿರುತ್ತಾನೆ ಎಂದು ಭರವಸೆ ನೀಡಿದನು. ಈ ಕಥೆಯು ವಿನಮ್ರತೆ, ತ್ಯಾಗ ಮತ್ತು ಭಕ್ತಿಯಲ್ಲಿದೆ ಎಂದು ನಮಗೆ ಹೇಳುತ್ತದೆ. ಬಲಿಯನ್ನು ಇಂದಿಗೂ ಭಕ್ತಿಯಿಂದ ನೆನಪಿಸಿಕೊಳ್ಳಲಾಗುತ್ತದೆ, ವಿಶೇಷವಾಗಿ ದೀಪಾವಳಿ ಮತ್ತು ಓಣಂ ಹಬ್ಬಗಳ ಸಮಯದಲ್ಲಿ. ಈ ತರಹ ವಿಡಿಯೋಗಳನ್ನು ವೀಕ್ಷಿಸಲು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.